ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ರವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯ ಖಂಡಿಸಿ ಪ್ರತಿಭಟನೆ ನಡೆಸಿದ್ದು, ಈ ಪ್ರತಿಭಟನೆಯಲ್ಲಿ ಎಲ್ಲೂ ಕೂಡ ಜಾತಿ ನಿಂದನೆ ಕೇಸ್ಗೆ ಸಂಬಂಧ ಪಡುವಂತಹ ಹೇಳಿಕೆಗಳನ್ನು ಯುವ ಮೋರ್ಚಾ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ಹೇಳಿಲ್ಲ. ಆದರೆ ಪೊಲೀಸ್ ಇಲಾಖೆ ರಾಜ್ಯ ಸರ್ಕಾರದ ಕೈಗೊಂಬೆಯಾಗಿ ಅವರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿ ಬಂಧಿಸಿರುವುದು ಖಂಡನೀಯ ಹಾಗೂ ನಾಚಿಕೆಗೇಡಿನ ಸಂಗತಿ ಎಂದು ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷ ಕುರುವಂಗಿ ವೆಂಕಟೇಶ್ ಆಕ್ರೋಶ ಹೊರಹಾಕಿದರು.
ನಮಸ್ಕಾರ. ಮೊನ್ನೆ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರವರ ನೇತೃತ್ವದಲ್ಲಿ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಪ್ರತಿಭಟನೆ ಇತ್ತು. ಆ ಪ್ರತಿಭಟನೆಯಲ್ಲಿ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರು ಎಲ್ಲೂ ಕೂಡ ಅಟ್ರಾಸಿಟಿಗೆ ಸಂಬಂಧಪಡುವಂಥ ಹೇಳಿಕೆಗಳನ್ನು ಭಾಷಣದ ಮೂಲಕ ಎಲ್ಲೂ ಕೂಡ ಮಾತಾಡಿಲ್ಲ. ತಾವು ಕೂಡ ತಮ್ಮ ಮಾಧ್ಯಮದವರೆಲ್ಲ ಕೂಡ ಆ ಪ್ರೊಟೆಸ್ಟಲ್ಲಿ ತಾವು ಇದ್ರಿ. ಆದರೆ ನನ್ನೇ ದಿನ ಬಹುಶಃ ಆ ಥರದ್ದೆಲ್ಲೂ ಕೂಡ ಮಾತಾಡಿಲ್ಲ. ಮಾತಾಡಿದ್ರೆ ನಮ್ಮ ಪಕ್ಷದ ವೇದಿಕೆಯಲ್ಲಿ ಪಕ್ಷದ ಹಿರಿಯರು ಅದನ್ನು ತಿದ್ದುವಂಥ ಕೆಲಸವನ್ನ ಮಾಡ್ತಾರೆ. ಆದರೂ ಕೂಡ ಎಲ್ಲೂ ಕೂಡ ಮಾತಾಡಿಲ್ಲ. ನನ್ನೇ ಅವರನ್ನ ಯುವ ಮೋರ್ಚಾ ಅಧ್ಯಕ್ಷರನ್ನ ಏಕಾಏಕಿ ಪೊಲೀಸ್ ಇಲಾಖೆ ಅವರನ್ನ ಬಂಧಿಸಿ ಜೈಲಿಗೆ ಕಳಿಸುವಂಥ ಕೆಲಸವನ್ನ ಮಾಡಿದೆ. ಆದರೆ ಕೇಸ್ ಯಾವುದನ್ನ ದಾಖಲಾತಿ ಮಾಡಿದಾರಪ್ಪ ಅವ್ರ ಮೇಲೆ FIR ಹಾಕಿದ್ದಾರೆ ಅಂತಂದ್ರೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸನ್ನ ದಾಖಲೆ ಮಾಡಿದ್ದಾರೆ, ಹಾಕಿದ್ದಾರೆ. ಎಲ್ಲೂ ಕೂಡ SC STಗೆ ಸಂಬಂಧಪಡುವಂಥ ಭಾಷಣದಲ್ಲಿ ಎಲ್ಲೂ ಕೂಡ ನಮ್ಮ ಸಮಾಜಕ್ಕೆ ಅವರು ಮಾತಾಡಿರುವುದಿಲ್ಲ. ಪೊಲೀಸ್ ಇಲಾಖೆ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾದಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಎಲ್ಲೋ ಒಂದು ಕಡೆ ಅವರು ಕಾಂಗ್ರೆಸ್ಸಿನ ಸಂವಿಧಾನಾತ್ಮಕವಾಗಿ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತದೆ. ಈ ಸರ್ಕಾರದ ವೈಫಲ್ಯವನ್ನು ಖಂಡಿಸ್ತಾರೋ, ಖಂಡಿಸ್ಬೇಕಾದ್ರೆ ವಿರೋಧ ಪಕ್ಷನೇ ಖಂಡಿಸ್ಬೇಕು. ಅವರನ್ನ ಕುಗ್ಗಿಸುವಂತ ಕೆಲಸವನ್ನ ಈ ಸರ್ಕಾರ ಪೊಲೀಸವ್ರ ಮೂಲಕ ಮಾಡ್ತಾ ಇದೆ. ಅದು ಭಾರತೀಯ ಜನತಾ ಪಾರ್ಟಿ SC Morcha ಮತ್ತು ವಿವಿಧ ಜವಾಬ್ದಾರಿ ಹೊತ್ತಿರುವಂಥ ನಮ್ಮೆಲ್ಲ ನಾಯಕರು ಅದನ್ನ ನಾವು ಖಂಡನೆಯನ್ನ ಮಾಡ್ತೇವೆ. ಹೇಳ್ತಾರೆ, ಯಾವ್ದೋ ಪ್ರೆಷರ್ ಮೇಲೆ ಕಾನೂನು ಇಲಾಖೆ, ಪೊಲೀಸ್ ಇಲಾಖೆ ಕೆಲಸ ಮಾಡಬಾರ್ದು. ನೀವು ಕಾನೂನನ್ನ ಕಾಪಾಡಬೇಕು, ನೀವು ಕಾನೂನನ್ನ ಉಳಿಸ್ಬೇಕು, ಕಾನೂನು ಪ್ರಕಾರವಾಗಿ ನೀವು ನಡ್ಕೋಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮೂಲಕ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರ ಮತ್ತು ಗ್ರಾಮಾಂತರದಲ್ಲಿ ಅನೇಕರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾಗಿದ್ದು ಅವರನ್ನು ಬಂಧಿಸಿಲ್ಲ. ಆದರೆ ಅಟ್ರಾಸಿಟಿ ಕೇಸಿಗೆ ಸಂಬಂಧಿಸಿದ ಯಾವುದೇ ಹೇಳಿಕೆಯನ್ನು ನೀಡದ ಯುವ ಮೋರ್ಚಾ ಅಧ್ಯಕ್ಷರ ಮೇಲೆ ಸುಳ್ಳು ಕೇಸು ಹಾಕಿ ಬಂಧಿಸಿರುವುದು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು.
ಪೊಲೀಸ್ನವರು ಏನು ಅಂತ ಹೇಳಿದ್ರೆ, ಇದರಲ್ಲಿ ಅಟ್ರಾಸಿಟಿಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಜೊತೆಗೆ ಈ ದೂರು ಕೊಟ್ಟಿದ್ದಾರಲ್ಲ ಅನಿಲ್ ಅಂತ, ಆತ ವಿಕ್ಟಿಮ್ ಅಲ್ಲ, ವಿಕ್ಟಿಮ್ ಅಲ್ವೇ ಅಲ್ಲ. ಅಂದ್ರೆ ಉದ್ದೇಶಪೂರ್ವಕವಾಗಿ ಪೊಲೀಸ್ನವರು ಬಿಜೆಪಿಯ ಹೋರಾಟವನ್ನ ಹತ್ತಿಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ದತ್ತ ಜಯಂತಿ ಬರ್ತಾ ಇದೆ, ದತ್ತ ಜಯಂತಿ ದತ್ತಮಾಲೆ ಬರ್ತಾ ಇದೆ, ಆ ಹತ್ತಿಕ್ಕುವ ಉದ್ದೇಶದಿಂದನೇ, ದುರುದ್ದೇಶದಿಂದನೇ ಈ ಅನಿಲ್ ಎಂಬುವರ ಮುಖಾಂತರ ದೂರು ತಗೊಂಡು, ಇದು ನೀವು ಯಾವುದೇ ಕಾನೂನು ತಜ್ಞರನ್ನ ನೀವು ಅವ್ರ ಜೊತೆ ಸಮಾಲೋಚನೆ ಮಾಡಿ ನೋಡಿ, ಈ ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ, ಈತ ವಿಕ್ಟಿಮೇ ಅಲ್ಲ. ಆದ್ರೆ ದೂರು ತಗೊಂಡು ಅಟ್ರಾಸಿಟಿ ಬರೋದೇ ಇಲ್ಲ. ಇದರಲ್ಲಿ ಅಟ್ರಾಸಿಟಿ ಯಾವ ಕಾರಣಕ್ಕೂ ಜಾತಿ ನಿಂದನೆ ಆಗೇ ಇಲ್ಲ, ಜಾತಿ ಪದವನ್ನ ಬಳಸಲೇ ಇಲ್ಲ. ಆಮೇಲೆ ಜೊತೆಗೆ ಪೊಲೀಸ್ನವ್ರದ್ದು ಏನು ಅಂತ ಹೇಳಿದ್ರೆ, ಬಹುಶಃ ಗೃಹ ಮಂತ್ರಿಯನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಹಿಂಗ್ ಮಾಡಿರ್ಬೇಕು ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ 100ಕ್ಕೆ 100 ಭಾಗ ಗೃಹ ಮಂತ್ರಿ ಈ ಪ್ರಕರಣವನ್ನ ಪೊಲೀಸ್ನವರು ಏನ್ ಮಾಡಿದಾರೆ ಅದನ್ನ ಯಾವ ಸಂದರ್ಭದಲ್ಲೂ ಒಪ್ಕೊಳ್ಳಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ ಅವರ ನೇಚರೇ ಬೇರೆ ತರ ಇದೆ.
ಸುದ್ದಿಗೋಷ್ಠಿಯಲ್ಲಿ ದೀಪಕ್ ದೊಡ್ಡಯ್ಯ, ಹಂಪಯ್ಯ, ಹಿರೇಮಗಳೂರು ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.